ನಮಸ್ಕಾರ, ಇದು Madhushri Reflection ಪ್ರಸ್ತುತಿ. ನಾನು ನಿಮ್ಮ ಮಹೇಶ್. ಸ್ನೇಹಿತರೆ, ನದಿಗಳು ಮಾನವನ ಜೀವನಕ್ಕೆ ಅಗತ್ಯವಾದ ಸಿಹಿ ನೀರನ್ನು ಒದಗಿಸುವ ಜಲಮೂಲವಾಗಿವೆ. ಆದರೆ ಇಂದು ಕೈಗಾರೀಕರಣ, ನಗರೀಕರಣದಂತಹ ಅಭಿವೃದ್ಧಿಯ ಕಾರಣದಿಂದ ಅನೇಕ ನದಿಗಳು ಕಲುಷಿತಗೊಂಡಿವೆ. ಕೆಲವು ನದಿಗಳಂತೂ ಮಾಯವಾಗಿ ಬಿಟ್ಟಿವೆ. ಕಾರ್ಖಾನೆಗಳು ಹಾಗೂ ನಗರೀಕರಣದಿಂದ ಬಂದ ತ್ಯಾಜ್ಯದಿಂದಾಗಿ ಜಲಚರಗಳ ಪರಿಸ್ಥಿತಿಯಂತೂ ಹೇಳತೀರದು. ಪ್ರತಿಯೊಂದು ಜೀವಿಗೂ ಜೀವನಾಧಾರವಾಗಿರುವ ನದಿಗಳನ್ನು ಸಂರಕ್ಷಣೆ ಮಾಡಬೇಕೆನ್ನುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳ ನಾಲ್ಕನೇ ಭಾನುವಾರದಂದು ಆಚರಿಸಲಾಗುತ್ತಿತ್ತು. ಆದರೆ ಈ ವರ್ಷ ದಿನಾಂಕ ಇಪ್ಪತ್ತ್ನಾಲ್ಕನೇ ಸೆಪ್ಟೆಂಬರ್ದಂದು ಈ ದಿನವನ್ನು, ಅಂದರೆ ವಿಶ್ವ ನದಿಗಳ ದಿನವನ್ನು ಆಚರಿಸಲಾಗುತ್ತಿದೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ನೀವು Madhushri Reflection ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ದಯವಿಟ್ಟು Madhushri Reflection ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಧನಾತ್ಮಕ ಚಿಂತನೆಯುಳ್ಳ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಮನುಷ್ಯ ಸೇರಿದಂತೆ ಪ್ರತಿಯೊಂದು ಜೀವಿಗೂ ನೀರು ಅತ್ಯಗತ್ಯ. ಈಜಿಪ್ಟ್ನಿಂದ ಸಿಂಧೂ ನಾಗರಿಕತೆಯವರೆಗೆ ಬಹುತೇಕ ಎಲ್ಲ ನಾಗರಿಕತೆಗಳು ಹುಟ್ಟಿದ್ದು ನದಿ ಪಾತ್ರದಲ್ಲೇ. ನದಿಗಳಿಲ್ಲದೆ ನಾಗರಿಕತೆ ಇಲ್ಲ ಎಂಬ ವಿಚಾರ ಎಲ್ಲರಿಗೂ ತಿಳಿದಿದ್ದರೂ ನಾಗರಿಕತೆ, ಆಧುನಿಕತೆ ಬೆಳೆದಂತೆ ನದಿಗಳು ನಾಶವಾಗುತ್ತಿವೆ. ಜನರ ಜೀವನಾಡಿಯಾಗಿರುವ ಅದೆಷ್ಟೋ ನದಿಗಳು ಇಂದು ಮಾನವನ ಸ್ವಾರ್ಥಕ್ಕೆ ಬಲಿಯಾಗಿ ಕಲುಷಿತಗೊಂಡಿವೆ ಮತ್ತು ತಮ್ಮ ಅಸ್ತಿತ್ವವನ್ನೇ ಕಳೆದುಕೊಂಡಿವೆ. ವಿಶ್ವ ನದಿಗಳ ದಿನದ ಇತಿಹಾಸ. ಜಲಮಾಲಿನ್ಯ, ನದಿ ಮಾಲಿನ್ಯ ಪ್ರಪಂಚದ ಒಂದು ಪ್ರಮುಖ ಸಮಸ್ಯೆಯಾಗಿ ಪರಿಣಮಿಸುತ್ತಿದ್ದು, ಇದನ್ನು ಮನಗಂಡು ಪ್ರತಿಯೊಂದು ಜೀವಿಗೂ ಜೀವನಾಧಾರವಾಗಿರುವ ನದಿ ನೀರನ್ನು ಸಂರಕ್ಷಣೆ ಮಾಡಬೇಕೆನ್ನುವ ನಿಟ್ಟಿನಲ್ಲಿ ಖ್ಯಾತ ಜಲ ಸಂರಕ್ಷಣಾ ಹೋರಾಟಗಾರ ಮಾರ್ಕ್ ಎಂಜಲೋ ಅವರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪಶ್ಚಿಮ ಕೆನಡಾದಲ್ಲಿ ಜಾಗತಿಕ ಮಟ್ಟದಲ್ಲಿ ನದಿಗಳ ದಿನವನ್ನು ಆಚರಿಸುವ ಪ್ರಸ್ತಾಪವನ್ನು ಮುಂದಿಟ್ಟಿದ್ದರು. ಬಳಿಕ ನೀರಿನ ಮಹತ್ವವನ್ನು ಅರಿತ ವಿಶ್ವಸಂಸ್ಥೆ ಪ್ರತಿಯೊಂದು ಜೀವಿಗೂ ಜೀವನಾಧಾರವಾಗಿರುವ ಜಲಮೂಲವನ್ನು ಸಂರಕ್ಷಿಸುವ ಉದ್ದೇಶದಿಂದ ಎರಡು ಸಾವಿರದ ಐದರಲ್ಲಿ ವಾಟರ್ ಫಾರ್ ಲೈಫ್ ಎನ್ನುವ ಸಂದೇಶದೊಂದಿಗೆ ನದಿಗಳ ದಿನವನ್ನು ಆಚರಿಸಲು ಪ್ರಾರಂಭಿಸಲಾಯಿತು. ವಿಶ್ವ ನದಿಗಳ ದಿನದ ಮಹತ್ವ ಮತ್ತು ಆಚರಣೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸುಸ್ಥಿತಿ ಭವಿಷ್ಯಕ್ಕಾಗಿ ಜಲಮಾರ್ಗಗಳು ಎಂಬ ಥೀಮ್ನೊಂದಿಗೆ ವಿಶ್ವ ನದಿಗಳ ದಿನವನ್ನು ಆಚರಿಸಲಾಗುತ್ತಿದೆ. ನದಿಗಳು ಭೂಮಿಯ ಮೇಲಿರುವ ಪ್ರತಿಯೊಂದು ಜೀವರಾಶಿಯ ಜೀವನಾಧಾರವಾಗಿದೆ. ಜೊತೆಗೆ ನದಿಗಳು ಪರಿಸರದ ಅವಿಭಾಜ್ಯ ಅಂಗ ಕೂಡ ಹೌದು. ಆದರೆ ಇಂದು ಕೈಗಾರೀಕರಣ, ನಗರೀಕರಣ ಇತ್ಯಾದಿ ಕಾರಣಗಳಿಂದಾಗಿ ನದಿ ನೀರು ಕಲುಷಿತಗೊಳ್ಳುತ್ತಿವೆ.
ನದಿಗಳ ಮಹತ್ವದ ಬಗ್ಗೆ ಜನರಿಗೆ ತಿಳಿಸಲು ವಿವಿಧ ಸಂಘ ಸಂಸ್ಥೆಗಳು, ಸರ್ಕಾರಗಳು ಜೊತೆಯಾಗಿ ವಿಶ್ವ ನದಿಗಳ ದಿನವನ್ನು ಆಚರಿಸುತ್ತಿವೆ ಹಾಗೂ ನದಿ ಮೂಲಗಳನ್ನು ಕೂಡ ಸ್ವಚ್ಛಗೊಳಿಸುವ ಮೂಲಕ ನದಿಗಳ ದಿನವನ್ನು ವಿಶೇಷವಾಗಿ ಆಚರಿಸಲಾಗುತ್ತಿದೆ. ಭಾರತದಲ್ಲಿರುವ ವಿಶ್ವದ ಅತ್ಯಂತ ಸ್ವಚ್ಛವಾದ ಹಾಗೂ ಸ್ಫಟಿಕ ಸ್ಪಷ್ಟ ನೀರಿನ ನದಿ ಇದು. ಅಂದರೆ ಭಾರತದಲ್ಲಿ ನದಿಗಳನ್ನು ಪೂಜಿಸಲಾಗುತ್ತಿದೆ, ಆದರೆ ಇಂದು ಮಾನವರು ಅದೇ ನದಿಗಳನ್ನು ಕಲುಷಿತಗೊಳಿಸುತ್ತಿದ್ದಾರೆ. ಹೌದು, ಮನುಷ್ಯನ ಸ್ವಾರ್ಥಕ್ಕೆ ಅದೆಷ್ಟೋ ಪವಿತ್ರ ನದಿಗಳು ಕಲುಷಿತಗೊಂಡಿವೆ. ಗಂಗಾ ನದಿ, ಯಮುನಾ, ಬ್ರಹ್ಮಪುತ್ರ, ದಾಮೋದರ, ಭಾಗಮತಿ ಈ ಪವಿತ್ರ ನದಿಗಳು ಕಲುಷಿತಗೊಂಡಿವೆ. ಇವುಗಳ ಜೊತೆ ಜೊತೆಗೆ ನಮ್ಮ ಭಾರತದಲ್ಲಿ ವಿಶ್ವದ ಅತ್ಯಂತ ಸ್ವಚ್ಛವಾದ ಹಾಗೂ ಸ್ಫಟಿಕ ಸ್ಪಷ್ಟ ನೀರಿನ ನದಿಯೂ ಕೂಡ ಇದೆ. ಅದುವೇ ಡಾವ್ಕಿ ನದಿ ಅಥವಾ ಮೇಘಾಲಯದಲ್ಲಿ ಪ್ರಶಾಂತವಾಗಿ ಹರಿಯುವ ಉಮ್ಗೋಟ್ ನದಿ ಎಂದು ಕೂಡ ಅದನ್ನು ಕರೆಯಲಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ನದಿ ವಿಶ್ವದ ಅತ್ಯಂತ ಸ್ವಚ್ಛವಾದ ನದಿ ಎಂಬ ಹೆಗ್ಗಳಿಕೆಯನ್ನು ಪಡೆದಿದೆ. ಈ ನದಿಯ ಈ ಸ್ಪಷ್ಟತೆಗೆ ಕಾರಣ ಉಮ್ಗೋಟ್ ನದಿಯ ಆಸುಪಾಸಿನಲ್ಲಿ ವಾಸಿಸುವಂತಹ ಮೇಘಾಲಯದ ಜನರು ಈ ನದಿಯನ್ನು ಅತ್ಯಂತ ಪೂಜ್ಯ ಭಾವನೆಯಿಂದ ಕಾಣುತ್ತಿದ್ದಾರೆ ಹಾಗೂ ಈ ನದಿಯನ್ನು ಸ್ವಚ್ಛಗೊಳಿಸುವ ನಿಟ್ಟಿನಲ್ಲಿ ಅತ್ಯಂತ ಕಾಳಜಿ ವಹಿಸುತ್ತಿದ್ದಾರೆ. ಅಂದರೆ ಈ ನದಿಯನ್ನು ಕಲುಷಿತಗೊಳಿಸದೆ ಬಹಳಷ್ಟು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಬರುವ ನಿಟ್ಟಿನಿಂದಾಗಿ ಇಂದಿಗೂ ಕೂಡ ಅದು ಸ್ಫಟಿಕದಷ್ಟೇ ಸ್ಪಷ್ಟವಾಗಿ ಕಾಣುತ್ತಿದೆ. ಸ್ನೇಹಿತರೆ, ನೀರು ಜೀವನ ಸಂಜೀವಿನಿ, ಜೀವಜಲ ಜೀವಾಮೃತ. ಹೀಗಾಗಿ ಇಂದು ನಾವು ನೀರನ್ನು ಉಳಿಸಿಕೊಳ್ಳದೆ ಹೋದರೆ, ಅದರ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳದೆ ಹೋದರೆ, ಜಲ ಸಂಪನ್ಮೂಲವನ್ನು ನಾವು ಸುರಕ್ಷಿತವಾಗಿ ಇಟ್ಟುಕೊಳ್ಳದೆ ಹೋದರೆ ಮುಂದೆ ಹನಿ ಹನಿಗೂ ಕೂಡ ಪರದಾಡಬೇಕಾಗುತ್ತದೆ. ನೀರು ಉಳಿದರೆ ನಾವು, ನೀರು ಅಳಿದರೆ ಸಾವು ಎಂಬ ಘೋಷವಾಕ್ಯಗಳೊಂದಿಗೆ ನಾನಾ ರೀತಿಗಳಲ್ಲಿ ನೀರು ಉಳಿಸಿ ಎಂಬ ಅಭಿಯಾನವನ್ನು ವಿವಿಧ ಕಡೆಗಳಲ್ಲಿ ಹಮ್ಮಿಕೊಳ್ಳುತ್ತಾ ಜನ ಜಾಗೃತಿ, ಜಲ ಜಾಗೃತಿಯನ್ನು ಮೂಡಿಸುವ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ಸ್ನೇಹಿತರೆ, ಈ ಜೀವಜಲ ಹಾಗೂ ಪರಿಸರದ ಪ್ರಕೃತಿಯ ಸಂಪನ್ಮೂಲಗಳನ್ನು ನಾವು ವಿವೇಚನೆಯಿಂದ ಬಳಸುತ್ತಾ ಹೋದರೆ ಮುಂದಿನ ಪೀಳಿಗೆಗೆ ಸ್ವಲ್ಪನಾದರೂ ಕೂಡ ನಾವು ಬಿಟ್ಟು ಹೋಗಲಿಕ್ಕೆ ಸಾಧ್ಯವಿದೆ. ಇಲ್ಲವಾದರೆ ಪ್ರಕೃತಿಯ ಸಂಪನ್ಮೂಲಗಳನ್ನು ನಾವಷ್ಟೇ ಅನುಭವಿಸಿ ಮುಂದಿನ ಪೀಳಿಗೆಗೆ ಇವುಗಳ ಪರಿಚಯವೇ ಇಲ್ಲದಂತೆ ಮಾಡಿ ಹೋದರೆ ಅವರು ನಮ್ಮನ್ನು ಶಪಿಸದೇ ಇರಲಾರರು. ಹಾಗಾಗಿ ಎಲ್ಲ ಬಂಧುಗಳಲ್ಲಿ ನಮ್ರ ವಿನಂತಿ ಇಷ್ಟೇ, ಈ ಪ್ರಕೃತಿಯ ಸಂಪನ್ಮೂಲ ಉಳಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು Madhushri Reflection ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳೊಂದಿಗೆ ನಿಮ್ಮ ಮಹೇಶ್.